ರೇಟ್ ಎಷ್ಟು?
15,000.
15,000 ಅಂದಾಗಲೇ ಅದು ನಾನು ಹೆದರ್ಕಂಡೇ ಮಾಡಿದ್ದೀನಿ. ಆ ಪಾತ್ರ ನಾನು ಮಾಡುವಾಗ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನನ್ ಕುಚ್ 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 ಅಂತ ಬರುತ್ತಲ್ಲ.
ಈ ಕರಿಮಣಿ ಮಾಲೀಕ ಯಾರು?
ಅಂದರೆ ಕರಿಮಣಿ ಮಾಲೀಕ ಯಾರು?
ಯಾರು? ಬಟ್ ಕೆರಿಯರ್ಗೆ ಏನಾದ್ರು ಎಫೆಕ್ಟ್ ಆಯ್ತಾ ಆ ಸಿನಿಮಾ?
ಹಾಂ, ಆಯಿತು. ಒಂದು 6 ಮಂತ್ಸು ಒಬ್ಬ ಅಂದರೆ ಏನು ಎಕ್ಸ್ಪೀರಿಯನ್ಸ್ ಪ್ರೊಡ್ಯೂಸರ್, ಎಕ್ಸ್ಪೀರಿಯನ್ಸ್ ಡೈರೆಕ್ಟ್ರೇ.
ಅವಾಗ Upendra ಅವರು prema ಅವ್ರದ್ದು ಲವ್ ನಡೀತಿತ್ತು, ಅವರ ಕಾಂಟ್ರವರ್ಸಿ ಇತ್ತು ಆ ಟೈಮಲ್ಲಿ. ಅದಕ್ಕೋಸ್ಕರನೇ ಬರೆದಂಥ ಹಾಡು ಅಂತ ಹೇಳಿ. ನಿಮ್ಮಿಬ್ಬರ ನಡುವೆ ಪ್ರೀತಿ ಇತ್ತ?
ಕರಿಮಣಿ ಮಾಲೀಕ ನೀನಲ್ಲ.
ಪ್ರೇಮಕ, ಇನ್ನೊಂದು, ನಂಗೆ ನಿಜವಾಗ್ಲೂ ಇದನ್ನ ಪಾಸ್, ಈ ಕ್ವಶನ್ ಕೇಳ್ಬೇಡ ಅಥವಾ ಹಿಂಗೆಲ್ಲ ಹೇಳ್ಬಾರ್ದು, ಆಯ್ತಾ?
ಓಕೆ.
ಆಲ್ಮೋಸ್ಟ್ 25 ವರ್ಷ ಆಯ್ತು ಈ ಒಂದು ಹಾಡು, ಕನ್ನಡದ ಒಂದು ಜನಪ್ರಿಯ ಹಾಡು ಏನಿಲ್ಲ ಏನಿಲ್ಲ.
ಹಾಂ.
ನಾವು ಪ್ರತಿ ಸರಿ ಈಗ ನಾನು ನೀವೆಲ್ಲ ನಾವೆಲ್ಲ ಹೊರಗೆ ಹೋದಾಗ ಆ ಹಾಡು ಹಾಕ್ದಾಗ ಅಥವಾ ನಮ್ಮೂರ ಮಂದಿರ ಬೇರೆ ಸಾಂಗ್ಸ್ ಎಲ್ಲ ಹಾಕ್ದಾಗ, ತೆಗೆಯೋ ಬೇರೆ ಯಾವ್ದಾರ ಹಾಕು, ನನ್ನ ಸಿನಿಮಾ ಹಾಡುಗಳೇ ಏನು ಅಂತ ಅಂದ್ಬಿಟ್ಟು, ಏನಿಲ್ಲ ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಅಂತ ಬಂದ್ರೆ, ನೀವು ಅವಾಗ ಅಂದ್ರೆ ನೀವೇನು ಅಂತ you are not really ಆ ಸಾಂಗ್ ಜೊತೆಗೆ ಅಂತ ಅಟ್ಯಾಚ್ಮೆಂಟ್ ಇರಲಿಲ್ಲ. ಬಟ್ ಈಗ 25 ವರ್ಷ ಆದ್ಮೇಲೆ ಸಡನ್ ಆಗಿ ರೀಲಲ್ಲಿ ಯಾರನ್ನ ತೆಗಿರಿ, ಕರಿಮಣಿ ಮಾಲೀಕ ಕರಿಮಣಿ ಮಾಲೀಕ, ಮೂರು ಮೂರು ವರ್ಷದ ಮಕ್ಕಳು ಕೂಡ ಹೇಳಕ್ ಶುರು ಮಾಡಿದ್ರು. ಈ ಕರಿಮಣಿ ಮಾಲೀಕ ಯಾರು?
ಅಂದರೆ ಕರಿಮಣಿ ಮಾಲೀಕ ಯಾರು?
ಯಾರು?
ಆ ಸಿನಿಮಾ ಉಪೇಂದ್ರನೇ ಕರಿಮಣಿ ಮಾಲೀಕ. ಯಾಕಂದರೆ ಆ ಸಿನಿಮಾ ಮಾಡಿದಾಗ ಅದರಲ್ಲಿ ನಿಮಗೆ ಗೊತ್ತಿದೆ, ನಿನಗೆ ಗೊತ್ತಿದೆ ಅದು ಸ್ಲೋ ಹೆಂಗೆ ಬಿಟ್ಟು ಹೋಗುತ್ತೆ ಅಂತ. ಇವಾಗ ಅದು ರೀಮಿಕ್ಸ್ ಮಾಡಿ ಬೇರೆ ಥರ ಚೇಂಜ್ ಮಾಡಿದ್ದಾರೆ. ಅವಾಗ ಆ ಸಿನಿಮಾಗೆ ಆ ಸಾಂಗ್ ವಾಸ್ ಅ ಇಂಪ್ಯಾಕ್ಟ್.
ಮತ್ತೆ ಆ ಸಾಂಗ್ ಎಸ್ಪೆಷಲಿ, ಈ ಹಾಡು, ಈ ಸಾಲ್ಗಳೆಲ್ಲ ಏನಿದೆಲ್ಲ, ಇದು ನಾನಲ್ಲ, ಮ್ಯೂಸಿಕ್ ಡೈರೆಕ್ಟರ್ gurukiran ಅವರೇ ಹೇಳಿದ್ದಂತಲೂ ಅಂತ.
Gurukiran ಅವರು.
ಅವಾಗ Upendra ಅವರು prema ಅವ್ರದ್ದು ಲವ್ ನಡೀತಿತ್ತು, ಅವರ ಕಾಂಟ್ರವರ್ಸಿ ಇತ್ತು ಆ ಟೈಮಲ್ಲಿ. ಅದಕ್ಕೋಸ್ಕರನೇ ಬರೆದಂಥ ಹಾಡು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಗೊತ್ತಿಲ್ಲ ನನಗೆ Upendra ಅವ್ರ ತಲೆಯಲ್ಲಿ ಏನಿತ್ತು ನನಗೆ ಗೊತ್ತಿಲ್ಲ. ಬಟ್ ಆ ಸಾಂಗಿಗೂ ಈ ಸಿನಿಮಾಗೂ ಆಯ್ತದು. ಅಂದರೆ ಥ್ರೂ ಆ ಸಾಂಗಲ್ಲಿ ಕೊಟ್ಟರೋ ಗೊತ್ತಿಲ್ಲ ನನಗೆ, ಆ ಲಿರಿಕ್ಸಲ್ಲಿ ಕೊಟ್ಟರೋ ನನಗೆ ಗೊತ್ತಿಲ್ಲ. ಬಟ್ ಆ ಸಾಂಗಿಗೆ ಇದಕ್ಕೆ ಅಡ್ಜಸ್ಟ್ ಆಯ್ತದು ಆ ಸಿನಿಮಾಗೆ. ಬಟ್ ಅವ್ರ ತಲೆಯಲ್ಲಿ ಏನಿತ್ತು ನನಗೂ ಗೊತ್ತಿಲ್ಲ. See, we both are not against. ನಾನು ಆಗಲಿ Upendra ಆಗಲಿ ಆ ಥರ ಏನೂ ಇರಲಿಲ್ಲ. ನಾವು ನಮಗೇನಂದರೆ ಕೆಲಸ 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 ಮಾಡಬೇಕು ಮಾಡಬೇಕು ಆ ಥರನೇ ಇದ್ದಿದ್ದು ಇಂಟೆನ್ಷನ್ ನಮಗೆ. ಆ ಲವ್ ಮಾಡೋ ತಲೆನೇ ಇರ್ತಿರ್ಲಿಲ್ಲ ನಮಗೆ, ಮಾಡಬೇಕು ಲವ್ ಮಾಡಬೇಕು ಅಂತ. But I used to like his hard work.
ತುಂಬ ಹಾರ್ಡ್ ವರ್ಕ್ ಮಾಡ್ತಾಯಿದ್ರು.
ಅಲ್ಲ, ಈಗ ನೀವಿಬ್ಬರ ನಡುವೆ ಪ್ರೀತಿ ಇತ್ತಾ?
ಇಲ್ಲ, ಜನರಲಾಗಿ ಇರಲಿಲ್ಲ ನಮ್ಮಿಬ್ಬರು.
ಓಕೆ, your friends.
You we be friends, we used to make, I did 2-3 films with him. ಆ ಥರ ಏನೂ ಇರಲೇ ಇರಲಿಲ್ಲ ನಾವು.
ಯಾಕಂದ್ರೆ ಅಲ್ಲ, gurukiran ಅವರೇ ಹೇಳ್ತಾರೆ ಆಗ Upendra ಅವರು.
ಸರ್, ಎಲ್ಲ ರಾಜೇಶ್ ಹೇಳ್ತಿದ್ದೀನಿ ಕೇಳ, ಅವ್ರು ಇವ್ರು ಏನು ಡಿಸ್ಕಸ್ ಮಾಡಿದ್ರು ನನಗೆ ಗೊತ್ತಿಲ್ಲ, ಬಟ್ ನನ್ನ ತಲೆಯಲ್ಲಿ ಆ ಥರ ಏನಿಲ್ಲ.
ಓಕೆ, ಹಾ,
ನನಗೆ ಇವಾಗ ನೋಡಿ, ಒಂದು ದೇವ್ರ ಆಪರ್ಚುನಿಟಿ ಕೊಡ್ತಾರೆ, ಇದನ್ನು ತೊಗೊಂಡು ಹೋಗೋದಾ ಅದನ್ನು ತೊಗೊಂಡು, I don't want to confuse myself. ನನಗೆ ಒಂದು ಹಿಟ್ ಆಯಿತು ಸಿನಿಮಾ, ಮುಂದೇನು ಅಂತ ನನ್ನ ಫ್ಯೂಚರ್ ನಾನು ಥಿಂಕ್ ಮಾಡ್ತಾಯಿದ್ದೆ.
ಯಾಕಂದ್ರೆ ಅಕ್ಕ, ಅವಾಗ ಇನ್ನೊಂದು ರೂಮರ್ ಇತ್ತು, Upendra ಅವರ ಆಕ್ಟ್ ಮಾಡಿದಂಥ ಒಂದು super hit movie A movie heroine Prema ಅವ್ರ ಮೇಲೆನೆ ಮಾಡಿದಂಥ ಕತೆ ಅದು.
ಹಾಂ
ಆ ಸಿನಿಮಾ ಕತೆ ಏನು ಅಂದ್ರೆ, ಒಬ್ಬ ಡೈರೆಕ್ಟರ್ ಒಂದು ಹೀರೋಯಿನ್ ಇಂಟ್ರೊಡ್ಯೂಸ್ ಮಾಡ್ತಾರೆ, ಆ ಹೀರೋಯಿನ್ ತುಂಬಾ ಎತ್ತರಕ್ಕೆ ಬೆಳೀತಾರೆ, ಕೊನೆಗೆ ಆ ಡೈರೆಕ್ಟರ್ಗೆ ಮೋಸ ಮಾಡ್ತಾರೆ ಅಂತ ಕತೆ ಇದ್ದಿದ್ದು.
ಹಾಂ ಹಾಂ
ಅವಾಗ ತುಂಬಾ ಪೇಪರ್ಗಳಲ್ಲೂ ಬಂದಿದ್ದು ತುಂಬಾ ಕಡೆ. ಈಗ ನಿಮ್ಗೂ ಇದೇನ್ ಮೊದಲನೇ ಸಾರಿ ನಾ ಕೇಳ್ತಿರೋ ಪ್ರಶ್ನೆ ಅಲ್ಲ ಇದು, ನಿಮ್ಗೂ ಕೇಳಿರ್ಬೋದು ಇದು. ಎ ಫಿಲ್ಮ್ ಹೀರೋಯಿನ್ prema ಅವರ ಜೀವನಕ್ಕೆ ಸಂಬಂಧಪಟ್ಟಿದ್ದು ಅದ್ ಏನು, what is your
C, ಇವಾಗ ನೀನು ಒಂದು ಕತೆ ಮಾಡಿದ್ಯಾ, ನಿನ್ಗೇನು ಅನಿಸುತ್ತು? ನೀನು ನನಗೆ ಹೇಳಿದಾಗ ಮತ್ತೆ ಅವ್ರ ಇಮ್ಯಾಜಿನೇಷನ್ ಏನಿರುತ್ತೋ ನನಗೆ ಗೊತ್ತಿಲ್ಲ.
ಅಕ್ಕ? ಆ ಕತೆ ಬೇರೆ, ಈ ಕತೆ.
ಅವಾಗದು fresh love story. A cinema ಅಂತ ಬಂದಾಗ that was a fresh love story. ನನಗೆ ಗೊತ್ತೇ ಇಲ್ಲ, ನನಗೂ ಅದಕ್ಕೂ ಏನು ಸಂಬಂಧನೇ ಇಲ್ಲ ಆ ಕತೆಗೆ.
ನೀವು ನೋಡಿದ್ರ ಸಿನಿಮಾ? ನೋಡಿದ್ರ ಎ
ನಾನು ಟಿವಿಲಿ ನೋಡಿದ್ದೆ ಅಷ್ಟೇ, but I didn't go to ಥಿಯೇಟ್ರಿಗೆ ಹೋಗಿಲ್ಲ.
ಥಿಯೇಟ್ರಲ್ಲಿ ನೋಡಿಲ್ಲ?
ಆ ಸಿನಿಮಾಗೂ ನಮಗೂ ಯಾವ ಸಂಬಂಧನೇ ಇಲ್ಲ. ಅದು ಇಲ್ಲ ಇಲ್ಲ ಇಲ್ಲ, no way, no way, to be frank, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ.
ಚಾಂದಿನಿ ರೋಲ್ಗೂ ಪ್ರೇಮಗೂ ಸಂಬಂಧ ಇಲ್ಲ.
ಬಟ್ ಅವ್ರ ಬರವಣಿಗೆಯಲ್ಲಿ ಹೆಂಗಿತ್ತು ಗೊತ್ತಿಲ್ಲ ನನಗೆ. ಬಟ್ ಆಮೇಲೆ ಅದು ಹಿಟ್ ಆದಮೇಲೆ ಗೊತ್ತಾಯಿತು, ಓ cinema was a big hit ಅಂತ. ಎ ಅಂದರೆ ಏನು ಅರ್ಥನೇ, ನಾನು ಟಿವಿಲಿ ನೋಡಿದಾಗಲೇ ಅರ್ಥ ಆಗಿದ್ದು ಈ ಸಿನಿಮಾ ಹೀಗೆ ಅಂತ. ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ.
ಸೊ ಈ ಎ ಫಿಲ್ಮ್ ಚಾಂದಿನಿ ಹೀರೋಯಿನ್ ಚಾಂದಿನಿಗೂ ಪ್ರೇಮಗೂ ಸಂಬಂಧ ಇಲ್ಲ.
ನೋ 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 ಇಲ್ಲ ಇಲ್ಲ.
ಹಾ,
ನೀನು ಕೂರಿಸ್ಕೊಂಡು Upendra ಅವ್ರನ್ನ ಕೇಳು, ಅವಾಗ ಅವ್ರು ಹೇಳ್ತಾರೆ ಆನ್ಸರ್.
Upendra ಅವ್ರನ್ನ ಕೇಳಿದ್ದೆ ನಾನು ಈ ಪ್ರಶ್ನೆ, ಆಕ್ಚುಲಿ ಕೇಳಿದ್ದೆ.
ಓ ಹೌದಾ, ಏನಂದರು?
ಇಲ್ಲ, ಮುಂದೆ ನಾ ಮತ್ತೆ ಇನ್ನೊಂದ್ಸರಿ ಅವ್ರ ಪಾಡ್ಕಾಸ್ಟಿಗೆ ಕರೆಸ್ತೀನಿ, ಅಲ್ಲಿ ತನಕ ಇರ್ಲಿ ಆನ್ಸರ್.
ಓ ಹಂಗೆ.
ಜೊತೆಗೆ ಬರ್ಬೇಕು, ಅದೇ ಟೈಮಲ್ಲೇ ಝೆಡ್ ಅಂತ ಒಂದು ಮೂವಿ ಬರುತ್ತೆ, ಪ್ರಕಾಶ್ ರೈ ಅವರು ಆಕ್ಟ್ ಮಾಡ್ತಾರೆ ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಪ್ರಕಾಶ್ ರೈ ಅವರು ಡೈರೆಕ್ಟ್ರು, ಈಗ ನೀವೇ ಅದ್ರಲ್ಲಿ ಹೀರೋಯಿನ್ನು.
ಹ್ಞೂ ಹ್ಞೂ
ಆಕ್ಚುಲಿ ಆ ಝೆಡ್ ಸಿನಿಮಾ ಈ ಎ ಸಿನಿಮಾಗೆ ಆನ್ಸರ್ ಅನ್ನೋಂಗೆ ಅದೊಂದು ಗಾಸಿಪ್ ರೂಮರ್ ಇತ್ತು.
ಹ್ಞೂ
ಎ ಫಿಲಿಮ್ ನನ್ನ ಸ್ಟೋರಿ ಮಾಡಿದರೆ ಅದಕ್ಕೆ prema ಉತ್ತರ ಕೊಟ್ಟರು ಝೆಡ್ ಅನ್ನೋ ಸಿನಿಮಾ ಮಾಡಿ ಅಂತ.
ಹ್ಞೂ ಇಲ್ಲ, ಅದಕ್ಕೂ ಇದಕ್ಕೂ ಝೆಡ್ಗೂ ಎಗೂ ಯಾವ ಸಂಬಂಧನೇ ಇಲ್ಲ. That was a different script, this was a different script.
ನೀವು ನೀನು ಝೆಡ್ಡಲ್ಲಿ ನೋಡಿರ್ಬೋದು ಅದರಲ್ಲಿ ಹೆಂಗಿದೆ ಅಂತ, ಹೇಗೆ ಹೇಗೆ ಇದಕ್ಕೂ ಸಂಬಂಧನೇ ಇಲ್ಲ. ಯಾಕೆಂದರೆ ಒಬ್ಬ ಡೈರೆಕ್ಟ್ರು ಒಂದು ಕತೆ ಅಂತ ಹೇಳಿದಾಗ it's a challenging role ಅನ್ನಿಸ್ತು ನನಗೆ ಅದರಲ್ಲಿ. ಪ್ರಕಾಶ್ ರಾಜ್ ಇದ್ದಾರೆ, ಮತ್ತು ನಾನಿದ್ದೀನಿ, ಮತ್ತು ಡೈರೆಕ್ಟ್ರು, ಮತ್ತು cameraman was a different, song was different ಅಂತ. ಸೊ ಏನೋ ಇದೆ ಇದರಲ್ಲಿ ಅನ್ನಿಸ್ತು ನನಗೆ. ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ, ಝೆಡ್ಗೂ ಇದಕ್ಕೂ ಸಂಬಂಧ. ಯಾಕಂದರೆ ಅಲ್ಲಿ ನಾವಿಬ್ಬರು ಲವ್ವೇ ಮಾಡದಿರುವಾಗ ಹೆಂಗೆ ಈ ಝೆಡ್ಗೂ ಅದಕ್ಕೂ ಸಂಬಂಧ ಆಗುತ್ತೆ ಅಂದ್ಕೊಂಡು ನಾನು ಸುಮ್ಮನೆ ಇದ್ದೆ.
ಬಟ್ ಇದೇ ಪ್ರೇಮ ಅವರು ನೆಕ್ಸ್ಟು Upendra ಅವ್ರ ಜೊತೆ ಈಗ ಓಮಲ್ಲಿ ನೀವು ಹೀರೋಯಿನ್ ಆದ್ರಿ, ಅವ್ರು ಡೈರೆಕ್ಟರ್ ಆದರು. ಆಮೇಲೆ Upendramovie ರವೀನಾ ಟಂಡನ್ ಅವರು, ನೀವು, ದಾಮಿನಿ ಅವರು ಕೂಡ ಆ್ಯಕ್ಟ್ ಮಾಡಿದ್ರು.
ಹ್ಞೂ
ಅಂಡ್ ಅವಾಗ ತುಂಬ ಸೆನ್ಸೇಷನ್ ಕ್ರಿಯೇಟ್ ಮಾಡಿದಂಥ ಮೂವಿ.
ಹ್ಞೂ
ಯಾಕೆ ಅಂದರೆ ಆ ಫಿಲ್ಮ್ ಅದು ಎಕ್ಸ್ಪೆಕ್ಟೇಷನೇ ಹಂಗಿತ್ತು.
ಹೌದು.
ಒಂದು ಬಾಲಿವುಡ್ಡಿಂದ ರವೀನಾ ಟಂಡನ್ ಬಂದರು, ಅಂಡ್ ನಿಮ್ಮಿಬ್ಬರ ನಡುವೆ ಇದ್ದಂಥ, ಅಂದರೆ Upendra ಅವರು prema ಅವ್ರ ನಡುವೆ ಇದ್ದಂಥ ಆ ಗಾಸಿಪ್ಪು, ಲವ್ ಅದೆಲ್ಲ ಏನಿತ್ತಲ್ಲ, ಅದಕ್ಕೇನೋ ಒಂದು ಉತ್ತರ ಥರನೋ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಏನೋ ಒಂದು ಇಟ್ಕೊಂಬಂದ್ರು ಜನ. ಬಟ್ ಇಲ್ಲಿ ಶಾಕ್ ಆಗಿದ್ದೇನು ಅಂದರೆ, prema ಆ ಸಿನಿಮಾಲಿ ಒಂದು ರೋಲ್ ಮಾಡೋಕ್ಕೆ ಒಪ್ಕೊಂಡಿದ್ದು. Because ಅಷ್ಟೊತ್ತಿಗೆ ನೀವು ದೊಡ್ಡ ಹೀರೋಯಿನ್ನು ಅಂತ ಆ ರೋಲ್ ಒಪ್ಕೊಬೇಕಂದ್ರೆ ನಿಮ್ಮ ಮೈಂಡ್ ಸೆಟ್ ಹೆಂಗಿತ್ತು?
ಇಲ್ಲ, ಆ್ಯಕ್ಚುಲಿ ಅವರು ನನಗೆ ಒಂದು ಲೈನ್ ಕತೆ ಹೇಳಿದಾಗ ನನಗೇನು ಅರ್ಥ ಆಗಲಿಲ್ಲ, ಏನಿದು ಹಿಂಗಿದೆ ಅಂತ. ಬಟ್ ಹೋಮ್ಲಿ ಕ್ಯಾರೆಕ್ಟ್ರು ಅಂತ ಹೇಳಿದ್ರು.
ಪಾತ್ರದ ಬಗ್ಗೆ ಹೇಳಿರ್ಲಿಲ್ಲ.
ಅಂದರೆ ಅಷ್ಟು ಡೀಟೇಲಾಗಿ ಹೇಳಿಲ್ಲ, ಈ ಥರ ಹೀಗಿದೆ ಅಂತ. ಯಾಕಂದರೆ ನನಗೆ ಅರ್ಥ ಆಗಲ್ಲ ಅಂತ ಇರ್ಬೋದು ಏನೋ ಮನಸ್ಸಲ್ಲಿ, ಗೊತ್ತಿಲ್ಲ. ಆಮೇಲೆ ಹೋಮ್ಲಿ ಕ್ಯಾರೆಕ್ಟರ್ ಅಂತ ಹೇಳಿದ್ರು. ಓ, Upendra ಅವರೊಂದು ಹೇಳ್ದಾಗಲೇ ಏನೋ ಒಂದು ಕ್ಯಾರೆಕ್ಟರ್ ಇದೆ ಅದರಲ್ಲಿ, ಸುಮ್ಮನೆ ಯಾರು ನನಗೆ ಕೊಡಲ್ಲ ಅನ್ನೋದು ಮನಸ್ಸಲ್ಲಿತ್ತು ನನಗೆ. ಸೊ ಮಾಡ್ತಾ ಮಾಡ್ತಾ ಈ ಕ್ಯಾರೆಕ್ಟ್ರ್ ಬಂದಾಗ, ಒಂದು ಕ್ಯಾರೆಕ್ಟ್ರ್ ಬಂದಾಗ, I am not telling this is a character ಅಂತ ನಾನು ಹೇಳ್ತಿಲ್ಲ. This is a character what I feel. ಎಲ್ಲ ಸಿನಿಮಾ ಹಿಂದೆ ಮಾಡಿದಾಗ ಬಂದಾಗ ಇದೊಂದು ಸಿನಿಮಾ ಒಂಥರ ವಿಭಿನ್ನವಾಗಿತ್ತು. ಅಂದರೆ ಕೆಲವರು ಬೈಬೋದು, ಕೆಲವರು ಹೊಗಳ್ಬೋದು, ಕೆಲವರು ಇನ್ನೊಂದು ಥರ ಹಾಡ್ಕೋಬೋದು. ಬಟ್ ನಾನು ಅದನ್ನು ಮಾಡ್ತಾ ಮಾಡ್ತಾ ನಿನಗೆ ಆ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ, 15,000 ಅಂದಾಗಲೇ ಅದು ನಾನು ಹೆದರ್ಕಂಡೇ ಮಾಡಿದ್ದೀನಿ ನಾನು. ಯಾಕೆಂದರೆ ನನ್ನ ಥಾಟ್ಸ್ಗಳು ಆಲೋಚನೆ ಆಗಿತ್ತು, ಇದನ್ನು ಜನ ಒಪ್ತಾರಾ ಇಲ್ವಾ, ಇಷ್ಟು ಮೇಕಪ್ ಹಾಕಿದ್ದೀನಿ, ಇಷ್ಟು ಇದಾಗಿದ್ದೀನಿ, ಇದನ್ನು ಜನ ಒಪ್ತಾರೆ. ಯಾಕೆಂದರೆ ನಾನು ಬಂದಿರೋ ಕ್ಯಾರೆಕ್ಟರ್ಸೇ ಬೇರೆ, ಟೋಟಲ್ ಡಿಫ್ರೆಂಟ್ ಕ್ಯಾರೆಕ್ಟರ್ ಇದು. ಅದು 15,000 ಅಂದಾಗಲೇ ನನ್ನ ಮೈ ಎಲ್ಲ ಬೆವ್ತೋಗ್ತಾ ಇದ್ದೀನಿ, ಭಯ ಆಗ್ತಾಯಿದೆ. ಬಟ್ ಆದ್ರೂ ಒಂದು ಒಳಗಡೆ ಏನೋ ಒಂದು ಚಾಲೆಂಜ್, ಇಲ್ಲ ಮಾಡೋಣ, ಏನೋ ಇದೆ ಇದರಲ್ಲಿ, ಪಾತ್ರದಲ್ಲಿ ಏನೋ ಇದೆ ಅಂತ. ಬಟ್ ಅದು ಮಾಡುವಾಗ ಮಾಡುವಾಗ ನನಗನ್ನಿಸ್ತು, ಒಂದು ಹೆಣ್ಣು ಒಂದು ಲೈಫಲ್ಲಿ ಎಷ್ಟು ಕಷ್ಟಪಡಬೇಕು. ಅವಳು ಆಫೀಸ್ಗೆ ಹೋದ್ರೂ ಮೇಲಿಂದ ಕೆಳಗೆ ನೋಡ್ತಾರೆ, ಇನ್ನು ರೋಡಲ್ಲಿ ನಡ್ಕೊಂಡು ಹೋದ್ರೂ ಮೇಲಿಂದ ಒಂಥರ ಏನು ಫಿಗರ್ ಇದು ಅಂತ. ಯಾರಿಗೂ ಹೇಳುತ್ತಲ್ಲ, ಹೌದು, ಹೌದು, ಅದರಲ್ಲೇ ಇದೆಯಲ್ಲ ಡೈಲಾಗ್ಸ್.
ಆ ಡೈಲಾಗ್ ಹೇಳುತ್ತ ಆ ಪಾತ್ರ. ಆಫೀಸ್ಗೆ ಹೋದ್ರೆ ಬಾಸ್ ಜೊತೆ ಡ್ಯೂಟಿ ಮಾಡಬೇಕು.
ಹೌದು, ಇದೆಲ್ಲ ಇದೆ, ಜನರ ಮನಸ್ಸಲ್ಲಿ ಈ ಥರ ಇದೆ. ಇವಾಗ ನಾನು ಶೂಟಿಂಗ್ ಮಾಡುವಾಗಲೂ ಈ ಫಿಗರ್ ಹೇಗಿದೆ ಅಂತಲೂ ಬರುತ್ತೆ ಅಲ್ವಾ, ಬಂದೇ ಬರುತ್ತದು. ಸೊ ಏನೋ ಇದೆ ಈ ಪಾತ್ರದಲ್ಲಿ ಅಂದಾಗ, ಆ ಪಾತ್ರ ನಾನು ಮಾಡುವಾಗ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನನ್ಗೆ ಕುಚ್ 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 ಅಂತ ಬರುತ್ತಲ್ಲ, that was like what is this ಅನ್ನಿಸ್ತು. ಕೆಲವು ಇದೇನಿದು ಮ್ಯೂಸಿಕ್ ಹಿಂಗಿದೆ ಅಂತ, ಬ್ಯಾಕ್ಗ್ರೌಂಡ್ ರೀ ರೆಕಾರ್ಡಿಂಗ್ ಹಿಂಗಿದೆ ಅಲ್ಲ ಅಂತ ಒಂದು ಕಡೆ ಜಗ್ಗ ಅನ್ನಿಸ್ತು. ಬಟ್ ತುಂಬ ಜನ ನನಗೆ ಬೈದಿದವರು ಇದ್ದಾರೆ, ತುಂಬ ಹುಡುಗರು ನನಗೆ ಹೊಗಳ್ದವರು ಇದ್ದಾರೆ. ಅಂದರೆ ಫೋನ್ ಮಾಡಿ ಕೆಲವರು ಎಜುಕೇಟೆಡ್ ಪೀಪಲ್, ಮೇಡಮ್ ನೀವು ಪಾತ್ರ ತೊಗೊಂಡಿದ್ದು ಸೂಪರ್ ಆಗಿದೆ, ನಮಗಿಷ್ಟ ಆಗಿದೆ. ಕೆಲವರೆಲ್ಲ ಹೋಮ್ಲಿ ನೋಡಿ ಈ ಪಾತ್ರ ಹಿಂಗೆ ನೋಡಿದ ತಕ್ಷಣ ಅವರಿಗೆ ಒಂಥರ ಬೇಜಾರನೂ ಆಗಿದೆ, ಏ prema ಯಾಕೆ ಹಿಂಗೆ ಮಾಡಿದ್ರು. ಕೆಲವು ಟೈಮಲ್ಲಿ ಏನು ಡಿಸಿಷನ್ ತೊಗೊಂಡು ಗೊತ್ತಿಲ್ಲದೆ ಕನ್ಫ್ಯೂಷನ್ ತೊಗೋತೀವಲ್ಲ, ಅದೇ ಪ್ಲಸ್ ಆಗೋದು.
No regrets.
I don't think so it's ಯಾಕೆಂದರೆ ತಬು ಮಾಡಿದಾಗ ಚಾಂದಿನಿ ಬಾರಲ್ಲಿ that was her challenge ಆಗಿತ್ತು.
Chandini bar.
ಈಗ ಒಂದು ಹುಡುಗಿ ಬಾರಲ್ಲಿ ಹೋಗಿ ಎಷ್ಟು ಕಷ್ಟಪಡ್ತಾಳೆ, ಒಂದು ಹುಡುಗಿ ಆಚೆ ಹೋದ್ರೂ ಒಂದು ಕಷ್ಟಪಡ್ತಾಳೆ, ಅವಳಿಗೆ ಯಾವ ಥರ ಫೇಸ್ ಮಾಡಬೇಕು ಕೆಲವು ಟೈಮಲ್ಲಿ ಹೇಳ್ಕೊಳಕ್ಕಾಗಲ್ಲ ಪೇರೆಂಟ್ಸ್ ಹತ್ರ, ಕೆಲವು ಟೈಮಲ್ಲಿ ಅವಳು ಸಪ್ರೆಸ್ ಮಾಡಬೇಕಾಗುತ್ತೆ, ಅದೆಲ್ಲ ಇರುತ್ತಲ್ಲ. ಕೆಲವರು ಹೇಳ್ಕೊತಾರೆ, ಕೆಲವರು ಹೇಳ್ಕೊಳ್ಳಲ್ಲ ಅಷ್ಟೆ.
ಬಟ್ ಕೆರಿಯರ್ಗೆ ಏನಾದರೂ ಎಫೆಕ್ಟ್ ಆಯ್ತಾ ಆ ಸಿನಿಮಾ?
ಹಾಂ, ಆಯಿತು. ಒಂದು 6 months ಒಬ್ಬ ಅಂದರೆ ಏನು ಎಕ್ಸ್ಪೀರಿಯನ್ಸ್ ಪ್ರೊಡ್ಯೂಸರ್, ಎಕ್ಸ್ಪೀರಿಯನ್ಸ್ ಡೈರೆಕ್ಟ್ರೆ, prema ಈ ಥರ ಹಿಂಗೆ ಮಾಡಿದ್ಲು, ಈ ಸಿನಿಮಾದಲ್ಲಿ ಅವಳು ಬೇಡ ಅಂತ ರಿಜೆಕ್ಟ್ ಮಾಡಿದ್ದಾರೆ ನನಗೊಂದು ಸಿನಿಮಾದಲ್ಲಿ, ಅದನ್ನು ರಿಜೆಕ್ಟ್ ಮಾಡಿದ್ರು ನನ್ನನ್ನು. I don't mind, okay, ನಿಮ್ಮ ಲೆವೆಲ್ ಅಲ್ಲಿ ಕಾಣುತ್ತೆ, ನನ್ನ ಲೆವೆಲ್ ಇಲ್ಲಿ ಕಾಣುತ್ತೆ, ಓಕೆ, ಒಂದು ಸಿನಿಮಾದಿಂದ ಏನೂ ಮಾಡೋಕ್ಕಾಗಲ್ಲ, ಅವ್ರವ್ರ ಮೆಂಟ್ಯಾಲಿಟಿ. ಹಾಗಂತ ಸಿನಿಮಾ ಈ ಥರ ಮಾಡಿದ್ಲು, ಈ ಸಿನಿಮಾದಲ್ಲಿ ಬೇಡ ಅನ್ನೋದಕ್ಕೆ ನನಗೇನು ಅನ್ನಿಸ್ಲಿಲ್ಲ ಅದು. Okay fine, I will wait for the character ಅಂತ ಆದಮೇಲೆ ಯಜಮಾನ ಸಿಕ್ತು ನನಗೆ ಆಫ್ಟರ್ 6 months.
ಆಮೇಲೆ Upendra ಅವ್ರ ಜೊತೆಗೇನೆ ರಕ್ತ ಕಣ್ಣೀರು ಸಿನಿಮಾ ಅಲ್ಲಿ, ಜೊತೆಗೆ ಅನಾಥರು ಅಂತ Upendra ಅವ್ರು ಆಕ್ಟ್ ಮಾಡಿದಂಥ, ದರ್ಶನ್ ಆಕ್ಟ್ ಮಾಡಿದಂಥ ಇನ್ನೊಂದು ಸಿನಿಮಾ ಅಲ್ಲಿ ನಿಮ್ಮನ್ನ ಹೀರೋಯಿನ್ ಕೂಡ ಅಪ್ರೋಚ್ ಮಾಡ್ತಾರೆ. ನೀವು ಯಾಕೆ ಮತ್ತೆ ಅವ್ರ ಜೊತೆ ಆಕ್ಟ್ ಮಾಡಲಿಲ್ಲ?
ಇಲ್ಲ, ಅದು ಇವಾಗೇನು ನೋಡಿ, ಆ ಥರದ ಸಿನಿಮಾದಲ್ಲಿ ಮಾಡ್ಕೊಂಡು ಬಂದು ನನ್ನ ಕ್ಯಾರೆಕ್ಟರ್ಗೆ ಏನೋ ಒಂದು ಥರ ಚಾಲೆಂಜಿಂಗ್ ಬೇಕಾಗಿತ್ತು ನನಗೆ. ಎಗೇನ್ ಇವಾಗ ಏನೋ ಒಂದು ಮಾಡ್ತಿದ್ದೀವಿ ಅಂದರೆ ಅದು ಒಂದು ಹೊಸ್ತನ ಇರಲೇಬೇಕು ನನಗೆ. ನನ್ನ ಆ ಥರ ಮೆಂಟ್ಯಾಲಿಟಿ ನನಗೆ. ಆ ಹೊಸ್ತನ ಇದ್ರೇ ನಾನು ಕೂತ್ಕೊಳ್ಳೋದು, ಇಲ್ಲ ಅಂದರೆ ನನಗೆ ಅದು ಬೋರ್ ಅನ್ನಿಸುತ್ತೆ, ಇನ್ನೇನೋ ಅನಿಸುತ್ತೆ, ಆ ಥರ ಎಲ್ಲ ಥಾಟ್ಸ್ಗಳು ಬರುತ್ತೆ ನನಗೆ. ಹಾಗಂತ ನಾನು ಕೆಲವು ಸಿನಿಮಾ ನಾನು ರಿಜೆಕ್ಟ್ ಮಾಡಿದೆ.